Hi hello friends, welcome to your my channel. ಬನ್ನಿ ವೀಕ್ಷಕರೇ, ಎಲ್ಲರಿಗೂ ಕೂಡ Sankranti ಹಬ್ಬಕ್ಕೆ ಸ್ಪೆಷಲ್ ಆಗಿರುವಂಥ ಶೇಂಗಾ ಹೋಳಿಗೆ ರೆಸಿಪಿ ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ಶೇಂಗಾ ಹೋಳಿಗೆ ನೀವು ಕೂಡ ಈ ವಿಧಾನ ಪೂರ್ತಿಯಾಗಿ ನೋಡಿದ್ರೆ ತುಂಬಾ ಪರ್ಫೆಕ್ಟಾಗಿ ಶೇಂಗಾ ಹೋಳಿಗೆ ಮಾಡ್ಕೊಂಡು ಬಿಡ್ತೀರಾ ನೋಡಿ. ಯಾರಿಗೆಲ್ಲ ಬರ್ದಿರೋರು ಖಂಡಿತವಾಗಿ ಈ ರೀತಿ ಪರ್ಫೆಕ್ಟಾಗಿ ಶೇಂಗಾ ಹೋಳಿಗೆ ವಿಧಾನ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಹೋಗಿ ಬನ್ನಿ ನೋಡೋಣ ಯಾವ ರೀತಿ ಮಾಡ್ತೀನಂತ. ಇಲ್ಲಿ ನಾನು ಶೇಂಗಾ ಹೋಳಿಗೆ ಮಾಡೋದಕ್ಕೆ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನಾವು ಓನ್ಲಿ ಮೈದಾ ಹಿಟ್ಟು ಕಲಿಸ್ಕೊಂಡ್ರು ಕೂಡ ಚೆನ್ನಾಗಿ ಬರುತ್ತೆ. ಆದರೂ ಕೂಡ ಸ್ವಲ್ಪ ಅದರಲ್ಲಿ ಗೋಧಿ ಹಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಇನ್ನೂ ಸಖತ್ತಾಗಿ ಬರುತ್ತೆ. ಹಾಗಾಗಿ ನಾನು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಅರ್ಧ ಗೋಧಿ ಹಿಟ್ಟು ಅರ್ಧ ಮೈದಾ ಹಿಟ್ಟು ಕೂಡ ತೊಗೋಬೋದು. ಇವಾಗ ಇದು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ರುಚಿಗೆ ಬೇಕಾದಷ್ಟು ಸ್ವಲ್ಪನೇ ಉಪ್ಪು ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇವಾಗ ನಿಮ್ಗೆ ಗೊತ್ತೇ ಇರುತ್ತೆ ನಾವು ಚಪಾತಿ ಹಿಟ್ಟು ಯಾವ ರೀತಿ ಕಲಿಸ್ತೀವಿ ಮತ್ತು ಮೈದಾ ಹಿಟ್ಟಿದೆ ಅಲ್ವಾ, ಸ್ವಲ್ಪ ಗಟ್ಟಿಯಾಗೆ ಕಲಿಸ್ಕೋಬೇಕಾಗುತ್ತೆ. ಯಾಕಂದರೆ ಜಾಸ್ತಿ ತೆಳು ಅಂದರೆ ಮೆತ್ತಗೆ ಕಲಿಸ್ಕೊಂಡ್ವಿ ಅಂದರೆ ಸ್ವಲ್ಪ ಶೇಂಗಾ ಹೋಳಿಗೆ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಇದು ಗಟ್ಟಿಯಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ಗಟ್ಟಿ ಆಗೋವರೆಗೂ ಹಿಟ್ಟು ಚೆನ್ನಾಗಿ ಕಲಿಸ್ಕೊಂಡು ಬಿಡಬೇಕು. ಜಾಸ್ತಿ ಗಟ್ಟಿ ಕೂಡ ಇಲ್ಲ, ಅಷ್ಟೇ ನಾರ್ಮಲಿ ಮೀಡಿಯಮ್ ಆಗಿ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಮೈದಾ ಹಿಟ್ಟಲ್ವಾ, ಸ್ವಲ್ಪ ಜಾಸ್ತಿ ಹೊತ್ತು ಮಾಡ್ತಾ ಮಾಡ್ತಾ ಹೋದರೆ ಸ್ವಲ್ಪ ಏನಾಗುತ್ತೆ ಅಂದರೆ ಸ್ವಲ್ಪ ಮೆತ್ತಗೆ ಆಗ್ತಾ ಬರುತ್ತೆ ಬೇಗನೆ. ಅದಕ್ಕಾಗಿ ಸ್ವಲ್ಪ ಗಟ್ಟಿಯಾಗಿರಬೇಕು ಹಿಟ್ಟು ಕೂಡ ಇದು. ಇವಾಗ ನಾನು ನೋಡ್ತಾ ಇರ್ಬೋದು, ಒಂದು ಬಟ್ಲಷ್ಟು ನೀರು ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ನಾನು ಹಿಟ್ಟು ಚೆನ್ನಾಗಿ ಹದವಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನೀವು ಕೂಡ ಈ ಥರ ಹದವಾಗಿ ಹಿಟ್ಟು ಚೆನ್ನಾಗಿ ಕಲಿಸ್ಕೊಳ್ತಿರಲ್ಲ, ಅಷ್ಟು ಚೆನ್ನಾಗಿ ಹದವಾಗಿ ಹಿಟ್ಟು ಕಲಿಸ್ಕೊಳ್ಳೋದ್ರಲ್ಲಿ ಕೂಡ ಹೋಳಿಗೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿಕೊಂಡು ಚೆನ್ನಾಗಿ ಮೆತ್ತಗೆ ಕಲಿಸ್ಕೊಂಡ್ಬಿಡಿ. ಇವಾಗ ನಾನು ಎಲ್ಲನೂ ಕೂಡ ಹಿಟ್ಟು ಕಲಿಸ್ಕೊಂಡೆ. ಈಗ ಚೆನ್ನಾಗಿ ಹಿಟ್ಟು ಮೆತ್ತಗಾಗಬೇಕಂದ್ರೆ ಒಂದು ಐದು ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಟ್ಬಿಡಿ. ಅಷ್ಟರಲ್ಲಿ ನಾನು ಈ ಕಡೆ ಏನು ಮಾಡಿದ್ದೀನಿ, ಇಲ್ಲಿ ಒಂದು ತಟ್ಟೆಯಲ್ಲಿ ನಾನು ಶೇಂಗಾ ಕಾಳು ಮತ್ತು ಎಳ್ಳು ಹುರಿದಿರೋದು ತೊಗೊಂಡಿದ್ದೀನಿ. ನಾನು ಎಳ್ಳು ನೂರು ಗ್ರಾಮಷ್ಟು ತೊಗೊಂಡ್ರೆ ಶೇಂಗಾ ಕಾಳು ಪಾವು ಕೆ ಜಿಯಷ್ಟು ತೊಗೋಬೇಕು. ಎರಡುನೂರ ಐವತ್ತು ಗ್ರಾಮಷ್ಟು ಎಳ್ಳು ತೊಗೋಬೇಕಾಗುತ್ತೆ. ಇವಿಷ್ಟು ತೊಗೊಂಡು ಚೆನ್ನಾಗಿ ಎರಡು ಕೂಡ ಹುರ್ಕೊಂಡ್ಬಿಡಿ. ಹುರಿಯೋದೇನು ಪ್ರೊಸೆಸಿಂಗ್ ಗೊತ್ತೇ ಇರುತ್ತೆ, ಹಾಗಾಗಿ ತೋರಿಸಿಲ್ಲ. ಆಮೇಲೆ ಸ್ವಲ್ಪ ಏಲಕ್ಕಿ ಪೌಡರು ಮತ್ತು ಬೆಲ್ಲ. ಬೆಲ್ಲ ನೋಡಿ ನಾನು ಅಂದಾಜು ಅಂದರೆ ಒಂದು ಬಟ್ಲು ದೊಡ್ಡ ಬಟ್ಲಷ್ಟು ತೊಗೊಂಡಿದ್ದೀನಿ. ನೀವು ಬೇಕಂದರೆ ಸ್ವೀಟ್ ಜಾಸ್ತಿ ಇಷ್ಟಪಡೋದ್ರೆ ಜಾಸ್ತಿ ತೊಗೋಬೋದು, ನೋಡ್ಕೊಂಡು ಹಾಕ್ಕೊಳ್ಳಿ ಬೆಲ್ಲ, ಏನು ಪರವಾಗಿಲ್ಲ. ಈಗ ನಾನು ಶೇಂಗಾ ಸಪ್ಪೆ ಬಿಚ್ಚೋದಿಲ್ಲ, ಹಾಗೆ ಇಟ್ಕೊಳ್ತೀನಿ ನೋಡಿ. ನೀವು ಬೇಕಾದರೆ ಬಿಚ್ಕೋಬೋದು. ಈಗ ಆಮೇಲೆ ನನಗೆ ಹೂರಣ ರೆಡಿ ಮಾಡ್ಕೋಬೇಕಲ್ಲ, ಶೇಂಗಾ ಕುಟ್ಟ ಅಂತೀವಿ ನಾವು ಮಹಾರಾಷ್ಟ್ರದಲ್ಲಿ, ಶೇಂಗಾ ಕುಟ್ಟ ಅಂತಾರೆ ಕರ್ನಾಟಕದಲ್ಲಿ ಕೂಡ. ಹಾಗಿದ್ರೆ ನೀವು ಕೂಡ ಏನಂತೀರ ಅಂತ ನಂಗೆ ಖಂಡಿತವಾಗಿ ಕಮೆಂಟ್ಸ್ ಮಾಡಿ ಹೇಳಿ. ಈಗ ನಾನು ಫಸ್ಟಿಗೆ ಮಿಕ್ಸಿ ಜಾರಲ್ಲಿ ಎಳ್ಳು ಹಾಕಿ ಪುಡಿ ಪುಡಿಯಾಗಿ ಮಾಡ್ಕೊಂಬರ್ತೀನಿ. ಆಮೇಲೆ ಶೇಂಗಾ ಕಾಳು ಹುರಿದಿರುವಂಥ ಶೇಂಗಾ ಕಾಳು ತುಂಬಾ ಕ್ರಿಸ್ಪಿಯಾಗಿ ಹುರ್ಕೊಂಡಿರ್ಬೇಕು ನೋಡಿ. ಶೇಂಗಾ ಕಾಳು ಹುರ್ಕೊಂಡು ತೊಗೊಂಡ್ಬಿಡಿ. ನೀವು ಬೇಕಂದರೆ ಸಪ್ಪೆ ಕೂಡ ಬಿಚ್ಚಿ ತೊಗೋಬೋದು. ನಾನು ಹಾಗೆ ಸಪ್ಪೆ ಬಿಚ್ಚದೇನೆ ಹಾಕ್ತಾಯಿದ್ದೀನಿ, ಯಾಕಂದರೆ ಕಲರ್ ಚೆನ್ನಾಗಿ ಬರುತ್ತೆ ಹೋಳಿಗೆಗೆ. ಇವಾಗ ಶೇಂಗಾ ಕಾಳು ಹಾಕ್ಕೊಂಡೆ, ಹಾಗೆ ಏಲಕ್ಕಿ ಪೌಡ್ರು ಕೂಡ ಹಾಕಿ ಸ್ವಲ್ಪ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಬರಬೇಕು.
ಇವಾಗ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡು ಬಂದಮೇಲೆ ನಾವು ಬೆಲ್ಲ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು, ಒಂದು ದೊಡ್ಡ ಬೌಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅಂದಾಜು ನೂರ ಐವತ್ತು ಗ್ರಾಮಷ್ಟು ಬೆಲ್ಲ ತೊಗೊಂಡಿರೋದು. ಸ್ವಲ್ಪ ಸ್ವೀಟ್ ಕರೆಕ್ಟಾಗಿ ಆಗುತ್ತೆ, ಹಾಗಾಗಿ ನೀವು ಜಾಸ್ತಿ ಇಷ್ಟಪಡೋರಿದ್ರೆ ಜಾಸ್ತಿ ಸಕ್ಕರೆ ಇಲ್ಲ ಬೆಲ್ಲ ಏನಾದರೂ ಇಷ್ಟಪಡೋರಿದ್ರೆ ಹಾಕೋಬೋದು. ಇವಾಗ ನಾನಿದು ಬೆಲ್ಲ ಮಿಕ್ಸ್ ಮಾಡ್ಕೊಂಡು ಬಂದಮೇಲೆ ಈಗ ಇನ್ನೂ ಸ್ವಲ್ಪ ಮಿಕ್ಸಿ ಹಾಕಿ ಚೆನ್ನಾಗಿ ಪೌಡ್ರ್ ಮಾಡ್ಕೊಂಬರ್ತೀನಿ. ಈ ರೀತಿ ಮಾಡೋದ್ರಿಂದ ಬೆಲ್ಲ ಕೂಡ ಚೆನ್ನಾಗಿ ಪರ್ಫೆಕ್ಟಾಗಿ ಮಿಕ್ಸ್ ಆಗುತ್ತೆ ಮತ್ತು ಪುಡಿ ಕೂಡ ಚೆನ್ನಾಗಿ ರೆಡಿ ಆಗುತ್ತೆ ನೋಡಿ ಪೌಡ್ರ್ ಈ ರೀತಿ. ಇವಾಗ ಇದು ಪೌಡ್ರ್ ರೆಡಿ ಆಯಿತು. ಒಂದು ಡಬ್ಬಿಯಲ್ಲಿ ಹಾಕಿ ಒಂದು ತಿಂಗಳು ಎರಡು ತಿಂಗಳು ಕೂಡ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರು ಏನೂ ಕೂಡ ಖರಾಬ್ ಆಗೋದಿಲ್ಲ ನೋಡಿ. ತುಂಬಾ ಚೆನ್ನಾಗಿ ಪರ್ಫೆಕ್ಟಾಗಿ ಈ ರೀತಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ತುಂಬಾ ದಿನಗಳಲ್ಲಿ ಬಾಳಿಕೆ ಬರುತ್ತೆ. ಇವಾಗ ಇನ್ನೊಂದು ಬ್ಯಾಚ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನು ಮಾಡ್ತಾ ಇರೋದು ಅಳತೆ ನಿಮಗೆ ಜಾಸ್ತಿ, ನಾನು ಮಾಡ್ತಾ ಇರೋ ಅಳತೆ ಕಡಿಮೆ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ಕರೆಕ್ಟಾಗಿ ಅಳತೆ ಪ್ರಕಾರ ಮಾಡಿಕೊಂಡ್ರೆ ಜಾಸ್ತಿನೇ ಆಗುತ್ತೆ ಹೂರಣ ಮತ್ತು ಎಲ್ಲನೂ ಕೂಡ. ಇವಾಗ ಇದನ್ನು ಕೂಡ ಪುಡಿ ಮಾಡ್ಕೊಂಡು ಬಂದೆ. ಈಗ ಪುಡಿ ಮಾಡ್ಕೊಂಡು ಬಂದಮೇಲೆ ನಾವು ಹೂರಣ ಇದೇ ರೀತಿ ಹೋಳಿಗೆ ಮಾಡ್ಕೊಳ್ಳೋರಿಗೆ ಬರುತ್ತೆ ಬೇಕಾದರೆ. ಇಲ್ಲ ನಿಮಗೆ ಈ ರೀತಿ ಹೋಳಿಗೆ ಮಾಡ್ಕೊಳ್ಳೋದಕ್ಕೆ ಬರದೇ ಇರೋರು ಯಾವ ರೀತಿ ಹೂರಣ ರೆಡಿ ಮಾಡ್ಕೋಬೇಕಂತ ತೋರಿಸ್ತೀನಿ. ಒಬ್ಬರು ಏನು ಮಾಡ್ತಾರೆ ಅಂದರೆ ಒಂದು ಬೌಲಲ್ಲಿ ತೆಗೆದು ನೀರು ಹಾಕಿ ಕಲಸ್ಕೊಳ್ತಾರೆ. ಆ ರೀತಿ ಸ್ವಲ್ಪ ಯಾರಿಗಾದರೂ ಫಸ್ಟ್ ಟೈಮ್ ಮಾಡೋರಿಗೆ ಸ್ವಲ್ಪ ಹಾರ್ಡಾಗುತ್ತೆ, ಹಾಗಾಗಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವ ರೀತಿ ಮಾಡ್ಕೋಬೇಕಂತ ಅದನ್ನು ಕೂಡ ಖಂಡಿತವಾಗಿ ಹೇಳ್ತಾ ಇದ್ದೀನಿ. ಬನ್ನಿ, ನಾನು ಏನು ಮಾಡ್ತೀನಿ ಅಂದರೆ ಈಗ ಒಂದು ಬೌಲಲ್ಲಿ ಸಣ್ಣ ಬಟ್ಲಷ್ಟು ನೀರು ತಗೊಳ್ತೀನಿ. ಒಂದು ಸ್ಪೂನ್ ಕೂಡ ತಗೋಬೇಕು. ಇವಾಗ ನಾನಿದು ಹೂರಣ ಇಷ್ಟಿರೋದಲ್ವ, ಇದರಲ್ಲಿ ನಾನೀಗ ಒಂದು ಸಣ್ಣ ಬಟ್ಲಲ್ಲಿ ನೀರು ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಸ್ಪೂನಿಂದ ನಾಲ್ಕು ಸ್ಪೂನಷ್ಟು ನೀರು ಹಾಕ್ಕೊಳ್ತೀನಿ. ಈ ಹೂರಣಕ್ಕೆ ನಾವು ಈಗ ಪೌಡ್ರ್ ಮಾಡಿರ್ತೀವಲ್ವ ಬೆಲ್ಲ ಹಾಕಿ, ಅದಕ್ಕೆ ನಾವು ಜಾಸ್ತಿ ಕೂಡ ನೀರು ಹಾಕ್ತೀವಿ ಅಂದರೆ ಪೂರ್ತಿ ಅಳಕ ಆಗಿಬಿಡುತ್ತೆ. ಅಳಕ ಆದಮೇಲೆ ನೀವು ಎಷ್ಟು ಕೂಡ ಪೌಡ್ರ್ ಕಲಿಸ್ತಾನೆ ಹೋಗಿ ಅದು ಗಟ್ಟಿ ಆಗೋದಿಲ್ಲ. ಅದಕ್ಕಾಗಿ ಸ್ವಲ್ಪ ನೀರಿನ ಕ್ವಾಂಟಿಟಿ ಚಮಚದ ಸಹಾಯದಿಂದ ಹಾಕ್ಕೊಂಡ್ರೆ ತುಂಬಾ ಈಸಿ ಆಗುತ್ತೆ, ಮಾಡೋರಿಗೂ ಕೂಡ ಪರ್ಫೆಕ್ಟಾಗಿ ಹೂರಣ ಕೂಡ ಈ ರೀತಿ ರೆಡಿ ಆಗುತ್ತೆ. ಒಂದು ಸಲ ನೀರು ಹಾಕಿ ಈ ರೀತಿ ಮಿಕ್ಸಿ ಮಾಡ್ಕೊಂಡು ಬಂದರೆ ತುಂಬಾ ಸಖತ್ತಾಗಿ ಹೂರಣ ರೆಡಿ ಆಗುತ್ತೆ.
ನಾನಿಲ್ಲೊಂದು ಬೌಲಲ್ಲಿ ತೆಗಿತಾ ಇದ್ದೀನಿ.
ಈ ರೆಡಿಯಾಗಿರೋ ಹೂರಣನೂ ಕೂಡ ಒಂದು ಬೌಲಲ್ಲಿ ತೆಕ್ಕೊಂಡು ನೀವು ಉಂಡೆ ಮಾಡಿ ಇಟ್ಕೋಬೋದು. ಇನ್ನೂ ಸ್ವಲ್ಪ ಗಟ್ಟಿನೇ ಇದೆ ಅಂದರೆ ಇನ್ನೊಂದು ಸ್ಪೂನ್ ಅಷ್ಟು ನೀರು ಹಾಕ್ಕೊಂಡು ಮತ್ತೊಂದು ಸರ್ತಿ ಮಿಕ್ಸಿ ಮಾಡ್ಕೊಂಬನ್ನಿ. ಇಲ್ಲ ಅಂದರೆ ಕರೆಕ್ಟಾಗಿ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಈಸಿಯಾಗಿ ಹೂರಣ ರೆಡಿ ಆಗುತ್ತೆ. ಕಲಸೋರಿಗೂ ಕೂಡ ತುಂಬಾ ಈಸಿ ಆಗುತ್ತೆ. ಏನಾಗುತ್ತೆ ಅಂದರೆ ಒಂದು ಸ್ಪೂನ್ ಎರಡು ಸ್ಪೂನಷ್ಟು ನೀರು ಕೂಡ ಜಾಸ್ತಿ ಆದರೆ ತುಂಬಾ ಏನಾಗುತ್ತೆ ಅಂದರೆ ಅಳಸಾಗ್ತಾ ಬರುತ್ತೆ. ಹಾಗಾಗಿ ನೀವು ಜಾಸ್ತಿ ಕೂಡ ಇದು ಮಾಡೋದ್ರಲ್ಲಿ ಕೇರ್ ತೊಗೊಂಡು ಮಾಡ್ಕೊಂಡ್ಬಿಡಿ, ತುಂಬಾ ಈಸಿಯಾಗಿ. ಇವಾಗ ನಾನು ಎಲ್ಲನೂ ಕೂಡ ಹೂರಣ ಒಂದು ಬೌಲಲ್ಲಿ ಹಾಕ್ಕೊಂಡು ಈ ರೀತಿ ಉಂಡೆಗಳು ಮಾಡಿ ಇಟ್ಕೊಂಡು ಬಿಡ್ತೀನಿ. ತುಂಬಾ ಸಖತ್ತಾಗಿ ಉಂಡೆಗಳು ಆಗುತ್ತೆ ನೋಡಿ. ಹೂರಣ ಕರೆಕ್ಟಾಗಿದ್ದಿರಬೇಕು, ಹಿಟ್ಟು ಕೂಡ ಕರೆಕ್ಟಾಗಿದ್ರೇ ಹೋಳಿಗೆ ಪರ್ಫೆಕ್ಟಾಗಿ ಬರುತ್ತೆ. ಸ್ವಲ್ಪ ಕೂಡ ಹರಿಯೋದು ಇಲ್ಲ, ಸ್ವಲ್ಪ ಕೂಡ ಮೇಲೆ ರೀತಿ ಹೂರಣ ಸೈಡಿಗೂ ಕೂಡ ಒಳಗಡೆ ಮಧ್ಯದಲ್ಲಿ ಮಾತ್ರ ಕೂತ್ಕೊಳ್ಳೋದಿಲ್ಲ, ಸೈಡಿಗೆಲ್ಲ ಬಂದ್ಬಿಡುತ್ತೆ ನೋಡಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಉಂಡೆ ಕಟ್ಟೋದಕ್ಕೆ ಬರ್ತಾ ಇರೋದಂತ. ಇದಕ್ಕೆ ನೀರಿನ ಅಂಶ ಮಾತ್ರ ಜಾಸ್ತಿ ಇರಬಾರ್ದು, ಜಾಸ್ತಿ ಬಿತ್ತು ಅಂದರೆ ಹೋಯ್ತದು ಹೂರಣ ಅನ್ಬೇಕು ಕೈಯಿಂದ. ಇವಾಗ ನೋಡಿ ನಾನು ಎಲ್ಲನೂ ಕೂಡ ಉಂಡೆ ರೆಡಿ ಮಾಡಿ ಒಂದು ಪ್ಲೇಟ್ನಲ್ಲಿ ಎತ್ತಾಕೊಳ್ತೀನಿ. ನೀವು ಕೂಡ ಈ ರೀತಿ ಖಂಡಿತವಾಗಿ ಮಾಡಿ, ಇಲ್ಲ ಅಂದರೆ ಇನ್ನೊಂದು ಪ್ರೊಸೆಸಿಂಗ್ ಕೂಡ ನಮ್ಮ ಮನೇಲಿ ಮಾಡಿದಾಗ ನಿಮಗೂ ಕೂಡ ಆ ರೀತಿ ಕೂಡ ತೋರಿಸ್ಕೊಡ್ತೀನಿ. ಇವಾಗ ನಾನು ಹಿಟ್ಟು ಕೂಡ ಚೆನ್ನಾಗಿ ನೆಂದು ರೆಡಿಯಾಗಿರೋದು. ಇವಾಗ ಬನ್ನಿ ಹೋಳಿಗೆ ಮಾಡೋದು ಕೂಡ ತೋರಿಸ್ಕೊಡ್ತೀನಿ.
ನಾನಿಲ್ಲಿ ಹೋಳಿಗೆ ಮಾಡೋದಕ್ಕೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಹೂರಣ ಕೂಡ ರೆಡಿಯಾಗಿರುವಂಥ ಉಂಡೆ ತೊಗೊಂಡಿದ್ದೀನಿ. ಇವಾಗ ಹಿಟ್ಟಿನಿಂದ ಹೂರಣ ಯಾವ ರೀತಿ ತುಂಬ್ಕೋಬೇಕಂತ ತೋರಿಸ್ತೀನಿ. ಒಂದು ಸಣ್ಣ ಉಳ್ಳೆ ತೊಗೊಂಡು ಚಪಾತಿಗಿಂತ ಸ್ವಲ್ಪ ಕಡಿಮೆನೇ ತೊಗೋಬೇಕು ಉಳ್ಳೆ. ಆ ರೀತಿ ಉಳ್ಳೆ ತೊಗೊಂಡು ಸ್ವಲ್ಪ ಹಿಟ್ಟಲ್ಲಿ ಹತ್ಕೊಂಡು ಈ ರೀತಿ ಕೈಯಿಂದ ಅಗಲ ಮಾಡ್ಕೊಳ್ಳಿ, ಇಲ್ಲಾಂದರೆ ಲಟ್ಟಣಿಗೆ ತೊಗೊಂಡು ಲಟ್ಟಿಸ್ಕೋಬೋದು ಪೂರಿ ಸೈಜಲ್ಲಿ. ಈ ರೀತಿ ಯಾಕಂದರೆ ಫಸ್ಟ್ ಟೈಮ್ ಮಾಡೋರಿಗೆ ಬರೋದಿಲ್ಲಲ್ವ, ಆ ರೀ ಖಂಡಿತವಾಗಿ ಈ ಥರ ಮಾಡ್ಕೊಂಡು ಬಿಡಬೇಕು. ಇಷ್ಟು ಲಟ್ಟಿಸ್ಕೊಂಡ್ಮೇಲೆ ಒಂದು ಉಂಡೆ ನಾವು ಫಿಲಪ್ ಮಾಡಿ ಶೇಂಗಾ ಉಂಡೆ ಮಾಡಿರ್ತೀವಲ್ಲ, ಅದು ಈ ರೀತಿ ಮಧ್ಯದಲ್ಲಿ ಇಟ್ಕೊಂಡು ಈ ರೀತಿ ಮಡಿಸ್ತಾ ಹೋದರೆ ತುಂಬಾ ಈಸಿಯಾಗಿ ಈಗ ನೋಡಿ ಹೂರಣದ ಉಂಡೆ ರೆಡಿ ಆಯಿತು. ಮತ್ತೊಂದು ಸರ್ತಿ ಹಿಟ್ಟಲ್ಲಿ ಎತ್ಕೊಂಡು ಈ ರೀತಿ ಈಸಿಯಾಗಿ ಫಾಸ್ಟಾಗಿ ಲಟ್ಟಿಸ್ಕೊಳ್ಳಿ, ಇಲ್ಲಿ ಸ್ವಲ್ಪ ಸ್ಲೋ ಆಗಿ ಲಟ್ಟಿಸ್ಕೊಳ್ಳಿ, ಏನು ಪರವಾಗಿಲ್ಲ, ತುಂಬಾ ಸಖತ್ತಾಗಿ ಬರುತ್ತೆ. ಹೂರಣ ಸ್ವಲ್ಪ ಕೂಡ ಹರಿಯೋದಿಲ್ಲ. ಇನ್ನೂ ಬೇಕಾದರೆ ಮೇಲಿಂದ ಹಿಟ್ಟು ಹಚ್ಕೊಳ್ತಾ ಹಚ್ಕೊಳ್ತಾ ಲಟ್ಟಿಸ್ತಾ ಹೋಗಿ. ಎಷ್ಟು ದೊಡ್ಡ ಸೈಜ್ ಬೇಕು, ಎಷ್ಟು ದಪ್ಪ ಬೇಕು ನಿಮ್ಮ ಪ್ರಕಾರ ಕೂಡ ನೀವು ಮಾಡ್ಕೋಬೋದು. ಅಷ್ಟು ತೆಳುವಾಗಿ ಕೂಡ ಬರುತ್ತೆ ನೋಡಿ. ಇದು ಹೂರಣ ನೋಡಿ ಎಷ್ಟು ಸೈಡಲ್ಲೆಲ್ಲ ಬರ್ತಾ ಇರೋದಂತ, ಸ್ವಲ್ಪ ಕೂಡ ಹಿಟ್ಟು ಕಾಣಿಸ್ತಾ ಇಲ್ಲ ನಾವು ಹಿಟ್ಟಲ್ಲಿ ತುಂಬಿಕೊಂಡಿರೋದು ನೋಡಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಹೂರಣದ ಹೋಳಿಗೆ ನೋಡಿ, ಶೇಂಗಾ ಹೋಳಿಗೆ ರೆಡಿ ಆಯಿತು. ಇವಾಗ ನಾನು ಇದಕ್ಕೆ ತವಾ ಮೇಲೆ ಬಿಸಿ ಇಟ್ಕೊಂಡಿರೋಂಥ ತವಾ ಮೇಲೆ ಎಣ್ಣೆ ಹಚ್ಕೊಂಡು ಈಗ ನಾನು ಶೇಂಗಾ ಹೋಳಿಗೆ ಬೇಯಿಸೋದಕ್ಕೆ ಹಾಕಿದ್ದೀನಿ. ಹೂರಣದ ಹೋಳಿಗೆ ಅಂದಂದು ಹೂರಣದ ಹೋಳಿಗೆನೇ ಬಾಯಲ್ಲಿ ಬರ್ತಾ ಇರೋದು. ಸ್ವಲ್ಪ ಶೇಂಗಾ ಹೋಳಿಗೆ ಅಂತೀವಿ, ಒಂದೊಂದು ಸೈಡ್ ಹೂರಣದ ಶೇಂಗಾ ಹೋಳಿಗೆ ಕೂಡ ಅಂತಾರೆ. ಇವಾಗ ನಾನು ಶೇಂಗಾ ಹೋಳಿಗೆ ಹಾಕ್ಕೊಂಡು ಚೆನ್ನಾಗಿ ಎರಡು ಸೈಡ್ ಬೇಯಿಸ್ಕೋಬೇಕು. ನೀವು ತುಪ್ಪದಲ್ಲಿ ಕೂಡ ಬೇಯಿಸ್ಕೋಬೋದು, ಇಲ್ಲಾಂದರೆ ಎಣ್ಣೆ ಹಚ್ಚಿ ಕೂಡ ಬೇಯಿಸ್ಕೋಬೋದು. ಎಷ್ಟು ಚೆನ್ನಾಗಿ ಇದು ಉಬ್ಬಿ ಬರುತ್ತೆ ಅಂತ ನೋಡಿ. ಖಂಡಿತವಾಗಿ ವಿಡಿಯೋ ಸ್ವಲ್ಪ ಬಿಡದೆ ನೋಡ್ಕೊಂಡು ಹೋಗಿ ಗೊತ್ತಾಗುತ್ತೆ. ತುಂಬಾ ಪರ್ಫೆಕ್ಟಾಗಿ ಹೂರಣ ಇರಬೇಕು, ತುಂಬ ಪರ್ಫೆಕ್ಟಾಗಿ ಹಿಟ್ಟಿದ್ರೆ ಹೋಳಿಗೆ ಕೂಡ ಸಖತ್ತಾಗಿ ಬರುತ್ತೆ. ಈಗ ನೋಡ್ತಾ ಇರ್ಬೋದು, ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಕಡ್ಚಿ ಸಹಾಯದಿಂದ ಬೇಯಿಸ್ತಾ ಇರೋದು. ನೀವು ಕೂಡ ಈ ರೀತಿ ನೋಡಿಕೊಂಡು ಬೇಯಿಸ್ಕೊಂಡು ಬಿಡ್ಬಿ. ಇಲ್ಲಾಂದರೆ ದೋಸೆ ಹಂಚಿದ ಮೇಲೆ ಕೂಡ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಫಾಸ್ಟಾಗಿ ಹೋಳಿಗೆ ರೆಡಿ ಆಗುತ್ತೆ. ಆ ತವಾ ಮೇಲೆ ಸ್ವಲ್ಪ ಶೇಂಗಾ ಹೋಳಿಗೆ ಫಾಸ್ಟಾಗಿ ಎದ್ದು ಬರುತ್ತೆ ನೋಡಿ. ಆ ರೀತಿ ಕೂಡ ಮಾಡ್ಕೋಬೋದು ನೀವು. ಇವಾಗ ನಾನು ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಎಷ್ಟು ಚೆನ್ನಾಗಿ ನೋಡಿ, ಹೂರಣಕ್ಕಿಂತ ಹೋಳಿಗೆ ಶೇಂಗಾ ಹೋಳಿಗೆ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇರೋದಂತಲ್ವ. ತುಂಬಾ ಮೃದುವಾಗಿರುತ್ತೆ. ಒಂದು ತಿಂಗಳವರೆಗೂ ಕೂಡ ಈ ರೀತಿ ಮಾಡಿ ಇಟ್ಕೊಂಡ್ಬಿಡಿ, ಸೂಪರಾಗಿ ಹೋಳಿಗೆ ರೆಡಿ ಆಯಿತು. ಇದೇ ಥರ ಎಲ್ಲನೂ ಕೂಡ ಹೋಳಿಗೆ ರೆಡಿ ಮಾಡಿ ಸ್ವಲ್ಪ ಈ ರೀತಿ ಫ್ಯಾನ್ ಕೆಳಗಡೆ ಹಾಕ್ಕೊಂಡು ನೀವು ಒಂದು ತಿಂಗಳವರೆಗೂ ಕೂಡ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬಾ ಬಾಳಿಕೆ ಬರುತ್ತೆ ನೋಡಿ. ಇದು ಹೋಳಿಗೆಗಳು ತುಂಬಾ ಸಖತ್ತಾಗಿ ಆಗಿರುವಂಥ ಈ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಶೇಂಗಾ ಹೋಳಿಗೆ ರೆಡಿ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.